ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ, ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಬಂದ್ ನೋಡಿ, ಫ್ರೀ ಬಸ್ ಅನ್ನೋ ಹೆಸರಿನಲ್ಲಿ ನಾವ್ ಯಾವತ್ತೂ ಸಂಸ್ಕೃತಿ ಪರಂಪರೆಯನ್ನ ದಾಟಿ ಹೋಗಿದ್ದೇ ಇಲ್ಲಮ್ಮ. ಹೆಣ್ಮಕ್ಳ ಮೇಲೆ ಯಾವಾಗ್ಲೂ ಒಂದು ದೋಷಣೆ ಮಾಡ್ತಾರೆ, ಎರಡ್ ಜಡೆ ಇದ್ರೆ ಜಗಳ ಅಂತ. ಆದ್ರೆ ನಾವ್ ಯಾವತ್ತೂ ಬೀದ್ ಬೀದಿಲ್ ಜಗಳ ಆಡಿದ್ ನೋಡೇ ಇಲ್ಲ. ನೀವ್ ಯಾರು ನೋಡಿದೀರಾ? ಆದ್ರೆ ಫಸ್ಟ್ ಟೈಮ್ ಮೊಬೈಲ್ಗಳಲ್ಲಿ ಯಾವ ಫೇಸ್ಬುಕ್ ತಗೋ, ಯಾವ ಇನ್ಸ್ಟಾಗ್ರಾಮ್ ತಗೋ, ಕೇವಲ ಒಂದು ಸೀಟ್ಗೋಸ್ಕರ ಹೆಣ್ಮಕ್ಳು ಜುಟ್ ಜುಟ್ ಹಿಡ್ಕೊಂಡು ಹೊಡೆದಾಡಂಗ್ ಮಾಡ್ಬಿಟ್ರಲ್ಲ ನೀವು. ಅದೇ ಆಟೋ ಓಡಿಸೋಂತ ಗಂಡು ಮಕ್ಳು ಕಣ್ಣೀರ್ ಹಾಕ್ತಾ ಇದ್ದಾರೆ, ನನ್ನ ಕುಟುಂಬ ನಡೀತಾ ಇದ್ದಿದ್ದೆ ನಾನು ಆಟೋ ಓಡಿಸೋದ್ರಿಂದ, ಇವತ್ತು ನೀವು ಫ್ರೀ ಬಸ್ ಮಾಡಿರೋದ್ ಕಾರಣ ನನಗಿವತ್ತು ಮನೆಗೆ ಅನ್ನ ಇಲ್ಲ ಸ್ವಾಮಿ ಅಂತ ಹೇಳ್ತಿದ್ದಾರೆ. ಎರಡ್ ಸಾವಿರ ರೂಪಾಯಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ ಎರಡ್ ಸಾವಿರ ರೂಪಾಯಿ ನಿಮ್ ಕೈಯಲ್ಲಿ ಎಷ್ಟು ದಿನ ಉಳಿದಾತು? ಬಹುಶಃ ಈ ಒಂದು ಯೋಜನೆಗಳೇನಿದೆಯಲ್ಲ, ಯಾವುದೇ ಒಂದು ಯೋಜನೆ ಕೊಟ್ರೆ ಅದು ಮಹಿಳೆಯರ ರಕ್ಷಣೆಗಾಗಿರ್ಬೇಕೇ ಹೊರತು ಕೇವಲ ಆಕರ್ಷಣೆಗೋಸ್ಕರ ಆಗಿರ್ಬಾರ್ದು. ಈ ಯೋಜನೆಗಳು ನನ್ಗೆ ಹೆಂಗ ಅನ್ಸುತ್ತೆ ಗೊತ್ತಾ? ರಾಮಾಯಣದಲ್ಲಿ ಸೀತಾಮಾತೆ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ, ನೀನ್ ಇದನ್ನ ದಾಟಿ ಹೋಗ್ಬಾರ್ದು ಅಂತ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ ಸೀತಾಮಾತೆಯ ಎದುರು ಕಂಡಿದ್ದೇನು? ಎದುರು ಕಂಡಿದ್ದೇನು ಗೊತ್ತಾ? ಗೊತ್ತಿಲ್ವಾ? ಏನ್ ನೀವು ಸೀತಾಮಾತೆ ಎದುರು ಕಂಡಿದ್ದು ಬಂಗಾರದ ಜಿಂಕೆ. ಲಕ್ಷ್ಮಣ ರೇಖೆ ಹಾಕಿದ್ದ, ಆದ್ರೂ ಕೂಡ ಸೀತೆ ಆ ಬಂಗಾರದ ಜಿಂಕೆಯನ್ನ ನೋಡಿ ದಾಟದಲು. ಆ ರೇಖೆಯನ್ನ ದಾಟಿದ ತಕ್ಷಣ ಏನಾಯ್ತು? ಆಕೆಯ ಅಪಹರಣ ಆಯ್ತು. ಅಂದ್ರೆ ಬಂಗಾರದ ಜಿಂಕೆ ತರನೇ ಇವತ್ತು ಕಾಂಗ್ರೆಸ್ ಕೊಡ್ತಾ ಇರುವಂತ ಹಲವಾರು ಬಿಟ್ಟಿ ಭಾಗ್ಯಗಳು. ಅದನ್ನ ನಂಬಿಕೊಂಡು ನಿಮ್ಮ ಆತ್ಮಗೌರವ, ಆತ್ಮವಿಶ್ವಾಸ, ಭಾರತ, ಭಾರತದ ಸಂಸ್ಕೃತಿ, ಪರಂಪರೆ ಅನ್ನುವಂತ ಲಕ್ಷ್ಮಣ ರೇಖೆಯನ್ನ ನೀವೇನಾದ್ರು ದಾಟಿದ್ದೆ ಆದ್ರೆ ಆ ಪಕ್ಷದವರು ನಿಮ್ಮನ್ನ ಕಿಡ್ನಾಪ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ. ಮಹಿಳೆಯರೇ, ದೇಶಕ್ಕಾಗಿ ಈ ಸಾರಿ ನಾವು ಮೋದಿಯನ್ನ ಆರಿಸ್ತರಬೇಕಾಗಿದೆ. ನರೇಂದ್ರ ಮೋದಿಯವರು ನೀವು ಅವಕಾಶ ಕೊಟ್ಟ ಮೇಲೆ ಇಡೀ ವಿಶ್ವವೇ ತಿರುಗಿ ನೋಡುವಂತ ಹಲವಾರು ಯೋಜನೆಗಳನ್ನ ಅವರು ಈ ಭಾರತಕ್ಕೆ ತಂದಿದ್ದಾರೆ. ಕೇವಲ ಹತ್ತೇ ವರ್ಷದಲ್ಲಿ ನಾವೆಲ್ಲರೂ ತಲೆ ಎತ್ತಿ ನಡೆಯುವಂತ, ಯಾವುದೇ ರಾಷ್ಟ್ರಕ್ಕೆ ಹೋದ್ರು ನೀವು ಭಾರತದವರ, ಮೋದಿ ಕಡೆಯವರ, ಮೋದಿಯವರ ಭಾರತದ ಕಡೆಯನ್ನ ಅಂತ ನಮ್ಮನ್ನ ಗೌರವದಿಂದ ನೋಡುವಂತ ಪರಿಸ್ಥಿತಿಯನ್ನ, ಗೌರವವನ್ನ ನಮಗೆ ಹುಟ್ಟಾಕಿದ್ದಾರೆ. ತಾಯಂದ್ರ, ನೀವು ವಿದ್ಯಾವಂತರಿದ್ದೀರಿ.
ತಿಳಿದವರಾಗಿದ್ದೀರಿ. ಕೇವಲ ನಮ್ಮ ಜಾತಿ ಅನ್ನೋದಕ್ಕೋಸ್ಕರ, ಯಾವುದೋ ಬಿಟ್ಟಿ ಭಾಗ್ಯಗಳು ಕೊಟ್ರು ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ಹಾಕಬೇಡಿ. ನಿಮಗ್ ಗೊತ್ತಿರ್ಲಿ, ಕೇವಲ ಹೆಣ್ಣು ಮಕ್ಕಳಿಗೆ ಯಾಕೆ ಅವರು ಟಾರ್ಗೆಟ್ ಮಾಡಿ ಈ ರೀತಿಯ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ಸೂಕ್ಷ್ಮವಾಗಿ ನೀವು ನೋಡ್ಬೇಕಾಗಿದೆ. ಕೇವಲ ಓಟಿನ ರಾಜಕಾರಣಕ್ಕೋಸ್ಕರ ನಿಮ್ಗಳಿಗೆ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಾ ಹೆಣ್ಮಕ್ಳ ಮೇಲೆ ಅವ್ರಿಗೇನಾದ್ರೂ ಗೌರವ ಇದೆಯೇನು? ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ರು. ಯಡಿಯೂರಪ್ಪನವರು ಜಿಲ್ಲಾ ಪಂಚಾಯತ್ಗಳಲ್ಲಿ ಐವತ್ ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ರು. ಅದು ರಾಜಕಾರಣದಲ್ಲಿ ಕೂಡ ಮಹಿಳೆಯರು ಬರಬೇಕು ಅನ್ನುವಂತ ಆಲೋಚನೆ ಇತ್ತು. ಆದ್ರೆ ಕೇವಲ ಓಟುಗೋಸ್ಕರ ನಿಮ್ಗಳನ್ನ ಮರಳು ಮಾಡ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು. ಈ ಸರಿ ಎಷ್ಟು ಜನ ಹೆಣ್ಮಕ್ಳು ನಾವು ಚುನಾವಣೆಯಲ್ಲಿ ನಿಂತಿದ್ದೀವಿ, ಅವ್ರಿಗೆ ಕೊಟ್ಟಂತ ಗೌರವವನ್ನ ನೀವು ನೋಡಿದ್ದೀರಾ? ನಮ್ಮ ರಾಜ್ಯದಲ್ಲಿ ಶಾಮನೂರ್ ಶಿವಶಂಕರಪ್ಪನವರು, ಅವ್ರಿಗಿರುವಂತಹ ರಾಜಕೀಯ ಬದುಕಿನಷ್ಟು ನನಗೆ ವಯಸ್ಸಾಗಿಲ್ಲ, ಆದ್ರೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಅವ್ರು ಹೇಳಿದಂತ ಮಾತೇನ್ ಗೊತ್ತೇನೋ? ಅವರು ಎಂ ಪಿಗೆ ನಿಂತಿದ್ದಾರೆ ದಾವಣಗೆರೆಯಿಂದ. ಅವ್ರು ಹೇಳಿದ್ರು, ಈ ಹೆಣ್ಮಕ್ಳು ಕೇವಲ ಅಡಿಗೆ ಮನೆ ಮಾಡಲ್, ಅಡಿಗೆ ಮನೆ ಅಡಿಗೆ ಮನೆಗೆ ಮೀಸಲು, ಕೇವಲ ಅಡಿಗೆ ಮನೆಗೆ ಮಾಡೋಕ್ ಮಾತ್ರ ಲಾಯಕ್ಕು, ಇಂಥವ್ರನ್ನೆಲ್ಲ ಎಂ ಪಿ ಮಾಡಬೇಡಿ ಅಂತ ಅವರು ಜನರ ಹತ್ರ ಕೇಳ್ಕೊಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಹೇಮಾ ಮಾಲಿನಿ ಒಬ್ಬ ಕಲಾವಿದೆ, ಅವರು ಸತತ ಎರಡ್ ಮೂರು ಬಾರಿ ಗೆದ್ದಿರೋ ಅಂತವ್ರು, ಅವ್ರ ಪರವಾಗಿ ಕೀಳಾಗಿ ಮಾತಾಡಿಂತಂಥದ್ದು. ರಂಗನ ಕಂಗನ ಅವ್ರ ಬಗ್ಗೆ ಕಂಗನ ಅವ್ರ ಬಗ್ಗೆ ಮಾತನಾಡಿದ್ದು ಬೇರೆ ಯಾವ ಪುರುಷರಲ್ಲ, ಕಾಂಗ್ರೆಸ್ ಪಕ್ಷದ ಒಬ್ಬ ಮಹಿಳೆ ಕಂಗನ ಅವ್ರ ಬಗ್ಗೆ ಮಾತಾಡ್ತಾಳೆ ಮಾತಾಡ್ತಾಳೆ ಏನ್ ಹೇಳ್ತಾರೆ ಗೊತ್ತಾ? ಆ ಪಕ್ಷದಲ್ಲಿ ನೀ ನಿಂತಿರುವ ಕ್ಷೇತ್ರದಲ್ಲಿ ನಿನ್ನ ರೇಟ್ ಎಷ್ಟು ಅಂತ ಕೇಳ್ತಾರೆ. ಒಬ್ಬ ಮಹಿಳೆಯನ್ನ ನೋಡ್ಕೊಳ್ಳುವಂತ ರೀತಿನ, ಮಾತನಾಡಿಸುವಂತ ರೀತಿನ ಅದು ಅದು ವೇದಿಕೆಗಳಲ್ಲಿ. ಅಷ್ಟು ಮಾತ್ರ ಅಲ್ಲ, ಸಿದ್ದರಾಮಯ್ಯ ಅವರು ಹಲವಾರು ಬಾರಿ ನಮ್ಗೆಲ್ಲರಿಗೂ ಹೆಮ್ಮೆ ಇದೆ ಸ್ವಾಮಿ, ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆಯನ್ನ ಈ ದೇಶದ ರಾಷ್ಟ್ರಪತಿಗಳನ್ನಾಗಿ ಮಾಡಿರುವಂತ ಹೆಮ್ಮೆ ನನ್ನ ಪಕ್ಷಕ್ಕಿದೆ.